ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಎದುರು ಕಾಣ್ತಾ ಇರೋದು ರಾಮದೇವ್ರ ಬೆಟ್ಟ. ಇಲ್ಲಿ ಎಸ್ಪೆಷಲಿ ಶೋಲೆ ಮೂವಿ ಶೂಟಿಂಗ್ ಆಗಿದೆ. ಓಲ್ಡ್ ಶೋಲೆ ಮೂವಿ ನೀವು ನೋಡಿದ್ರೆ ಇದೇ ಬೆಟ್ಟದಲ್ಲೇ ಆಗಿರೋದಂಥದ್ದು ಅದು ವಿಡಿಯೋ ಚಿತ್ರೀಕರಣ. ನೀವು ಈ ಬೆಟ್ಟ ತೋರಿಸ್ತಾ ನಿಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ಅಂದ್ಕೊಂಡಿದ್ದೀರಾ? ಇವತ್ತು ನಾವು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹೋಗೋ ಮಧ್ಯ ನಿಮಗೆ ಈ ರಾಮದೇವ್ರ ಬೆಟ್ಟದ ಬಗ್ಗೆ ತೋರಿಸ್ಬೇಕು ಅನ್ನಿಸ್ತು, ತೋರಿಸ್ದೆ. ಸೊ ಈ ಈ ಸತಿ ಬಜೆಟಲ್ಲೂ ಕೂಡ ಅನೌನ್ಸ್ ಆಗಿದೆ, ಇಲ್ಲಿ ರಾಮದೇವರ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡಬೇಕು, ಹಾಗೆ ಇನ್ನೊಂದು ಸ್ವಲ್ಪ ಇಂಪ್ರೂವೈಸೇಷನ್ ಮಾಡಬೇಕು ಈ ಸ್ಥಳನ ಅಂತ. ಸೊ ಆಲ್ಮೋಸ್ಟ್ ಈ ರಾಮನಗರ ಡಿಸ್ಟಿಕ್ ಪೂರ ಸುತ್ತಮುತ್ತ ಎಲ್ಲ ಬಂಡೆಗಳೇ ಜಾಸ್ತಿ ಇದೆ. ಇಲ್ಲಿ ತೆಂಗು ಜಾಸ್ತಿ ಬೆಳೀತಾರೆ. ಸೊ ಪ್ಲೇಸಸ್ ಒಂಥರ ಟೂರಿಸ್ಟ್ ಪ್ಲೇಸಿಗೆ ಏನೂ ಕಡಿಮೆ ಇಲ್ಲ ಇದು ಈ ಪ್ಲೇಸು. ಸೊ ಹಾಗೆ ನಾವು ನಾವು ಬೈಕ್ ಮೇಲೆ ಹೋಗ್ತಾ ಇದ್ವಿ, ನಾನು ನನ್ನ ಹಸ್ಬೆಂಡ್. ಅವರೆಲ್ಲ ತೋರಿಸ್ಕೊಂಡು ಎಲ್ಲೆಲ್ಲಿ ಏನೇನಿದೆ ಅಂತ ತೋರಿಸ್ಕೊಂಡು ಹೋಗ್ತಾ ಇದ್ವಿ ರೋಡಲ್ಲಿ. ಆ್ಯಂಡ್ ತೋರಿಸ್ತಾ ಇದೆ ನೋಡಿ, ಬರೀ ಎಲ್ಲಿ ನೋಡು ಬರೀ ಬೆಟ್ಟ ಗುಡ್ಡ ಇದೇ ಕಾಣುತ್ತೆ. ಇನ್ನೊಂದೇನು ಹೇಳಬೇಕು ಅಂದರೆ, ಈ ರೋಡಲ್ಲಿ ಜರ್ನಿ ಮಾಡೋವಾಗ ಬೋರ್ ಆಗಲ್ಲ. ಈ ಸಮ್ಟೈಮ್ಸು ಕೆಲವೊಂದು ರೋಡ್ಸ್ ಇರುತ್ತೆ, ನೋಡೋಕೆ ಆ ಕಡೆ ಈ ಕಡೆ ಏನೂ ಸಿಗ್ತಿರ ಇರಲ್ಲ, ಬರೀ ಕಮರ್ಷಿಯಲ್ ಏರಿಯಾಸೇ ಇರುತ್ತೆ. ಇದು ಇದು ಆ ಥರ ಅಲ್ಲ, ತುಂಬ ನೇಚರ್ ಇರೋವಂಥ ದೇವಸ್ಥಾನ. ಆ್ಯಂಡ್ ಒನ್ ಮೋರ್ ಥಿಂಗ್, ಬೆಟ್ಟದ ಮೇಲೆ ಸುಮಾರು ದೇವಸ್ಥಾನಗಳಿದೆ. ಈ ಒಂದೊಂದು ಬೆಟ್ಟಕ್ಕೂ ಒಂದೊಂದು ದೇವಸ್ಥಾನ ಮಾಡಿದ್ದಾರೆ. ಆ ಬೆಟ್ಟ ಹತ್ತಿ ಹೋಗೋದೇ ಒಂಥರ ಟ್ರಕ್ಕಿಂಗ್ ಪ್ಲೇಸಿಗೆ, ಟ್ರಕ್ಕಿಂಗ್ ಗೊತ್ತಲ್ವ, ಟ್ರಕ್ಕಿಂಗ್ ಪ್ಲೇಸಿಗೆ ತುಂಬ ಒಳ್ಳೆ ಜಾಗ ಇದು ಟ್ರಕ್ಕಿಂಗ್ ಮಾಡೋರಿಗೆ. ನೋಡಿ, ರೋಡ್ ಕೂಡ ತುಂಬ, ಇದು ನ್ಯಾಷನಲ್ ಹೈವೇ, ಇದು national highway N H four, ಇದು ನ್ಯಾಷನಲ್ ಹೈವೇ. ಇದರಲ್ಲಿ ಟ್ರಾವೆಲಿಂಗ್ ಮಾಡೋಕ್ಕೂ ತುಂಬ ಈಸಿ ಆಗುತ್ತೆ. ಆ್ಯಂಡ್ ಸುತ್ತಮುತ್ತ ನೇಚರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮಾರ್ನಿಂಗ್ ವೆದರ್ ಅಷ್ಟು ವೆದರ್ನೂ ಅಷ್ಟೇ ಟ್ರಾವೆಲಿಂಗ್ ಮಾಡೋವಾಗ ತುಂಬ ಸೂಟೇಬಲ್ ಆಗಿ ಅನಿಸುತ್ತೆ. ಅದಕ್ಕೆ ನಿಮಗೆ ಈ ಪ್ಲೇಸ್ ಇದು ಜ ರೋಡ್ ಜರ್ನಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಎಲ್ಲಿ ನೋಡ್ತೀರಾ ಸುತ್ತಮುತ್ತ ಬರೀ ಬೆಟ್ಟಗಳೇ ನಿಮಗೆ ಕಾಣಿಸೋದು, ಕಲ್ಲಿನ ಬಂಡೆನೇ ನಿಮಗೆ ಕಾಣಿಸೋದು.
ಇಲ್ಲಿ ಫೇಮಸ್ ಆಗಿ ಬೆಳೆಯೋದು ತೆಂಗು ಜಾಸ್ತಿ, ಬಿಟ್ಟರೆ ರಾಮನಗರ ಫೇಮಸ್ ಇರೋದು ಮಾವು. ಮಾವಿನ ಹಣ್ಣಿಗೆ ತುಂಬ ಫೇಮಸ್ಸು. ಎಲ್ಲ ಥರದ ವೆರೈಟೀಸು ಮಾವಿನ ಹಣ್ಣನ್ನು ಇಲ್ಲಿ ತುಂಬ ಚೆನ್ನಾಗಿ ಬೆಳೀತಾರೆ. ನಾವು ಕೂಡ ಈ ಮಾವಿನ ಹಣ್ಣಿನ ಸೀಸನ್ನ ತುಂಬ ಎಂಜಾಯ್ ಮಾಡಿದ್ವಿ ಈ ಸತಿ. ತುಂಬ ಅಂದರೆ ತುಂಬ ಮಾವಿನ ಹಣ್ಣು ವೆರೈಟಿ ಆಫ್ ಮ್ಯಾಂಗೋಸ್ ನಾನು ತಿಂದಿದ್ದೀನಿ ಈ ಸತಿ. ಚಂದ್ರಮಾವು, ಏನು ಚಂದ್ರ ರತ್ನಗಿರಿ, ಅಥವಾ ಆಪೂಸು, ಆ ಥರ ವೆರೈಟಿ ಆಫ್ ಮಾವಿನ ಹಣ್ಣನ್ನು ಬೆಳೀತಾರೆ ಇಲ್ಲಿ. ನೋಡಿ, ಇದು ಒಂದು ಇದು ಒಂದು ಬೆಟ್ಟ ಎದುರಿಗೆ ಕಾಣಿಸ್ತಾ ಇರೋದು. ಫೈನಲಿ ದೇವಸ್ಥಾನಕ್ಕೆ ಬಂದು ರೀಚ್ ಆದ್ವಿ. ಸೊ ಎಂಟ್ರೆನ್ಸಿಗೆ ಬಂದ ತಕ್ಷಣ ಬಸವಪ್ಪ ದೇವ್ರದ್ದು ನಿಮಗೆ ಫೋಟೋ ಸಿಗತ್ತೆ. ಅದಾದಮೇಲೆ ಅಮ್ಮನವ್ರ ಸನ್ನಿಧಿ ದೇವಸ್ಥಾನ ಸಿಗತ್ತೆ. ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ಒಳಗಡೆ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಪ್ರದಕ್ಷಿಣೆ ಹಾಕೋದಕ್ಕೆ ಇಲ್ಲಿ ಸ್ವಲ್ಪ ಜಾಗ ಬಿಟ್ಟಿದ್ದಾರೆ. ಅದಾದಮೇಲೆ ಎದುರುಗಡೆ ಕಾಣಿಸ್ತಾ ಇರೋದು ಮೂರ್ತಿನೇ ಗೌಡಗೆರೆ ಚಾಮುಂಡೇಶ್ವರಿ ಮೂರ್ತಿ ಇದು.
ನಾಲ್ಕು ಭಕ್ತಾದಿಗಳು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಈ ಪೂಜೆಯನ್ನು ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ.
ಇಲ್ಲಿ ಬಸವಣ್ಣನೂ ಕೂಡ ಭವಿಷ್ಯ ಹೇಳುತ್ತೆ ಅಂತ ಹೇಳ್ತಾರಲ್ಲ, ಅದೇ ರೀತಿ ಇಲ್ಲಿ ಬಸವಣ್ಣನು ಮನೆ ಮನೆ ಕರೆಸಿ ಪೂಜೆ ಮಾಡ್ತಾರೆ. ಯಾ ಬಸವಣ್ಣನ ಅಪ್ಪಣೆ ಇಲ್ಲದೆ ಯಾವುದೇ ಒಳ್ಳೆ ಕೆಲಸ ಇಲ್ಲಿ ಮಾಡಲ್ಲ. ಹೊಲ ಉಳುಮೆ ಮಾಡೋದಿರ್ಬೋದು, ಮನೆ ಗೃಹ ಪ್ರವೇಶ ಇರ್ಬೋದು, ಅಥವಾ ಇನ್ನೂ ಒಂದೇನೋ ಇರ್ಬೋದು, ಅಥವಾ ಬೇರೆ ಏನೋ ಪೂಜೆ ಮಾಡೋದಿರ್ಬೋದು, ಎಲ್ಲನೂ ಅಷ್ಟೇ.
ಇಂಡಿಯನ್ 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 ರುಪೀಸ್ ಒಂದಕ್ಕೆ ಮೂರು ರೂಪಾಯಿ ಹದಿನೈದು ಪೈಸಾ.
ಎಸ್ಪೆಷಲಿ ನಾವು ಬಸವಣ್ಣನ ಭೇಟಿಯಾಗಿ ಆಶೀರ್ವಾದ ತಗೊಂಡ್ವಿ.
ಇದು ಇಲ್ಲಿದೆ ನೋಡಿ ಡೀಟೇಲ್ಸು. ಚಾಮುಂಡೇಶ್ವರಿದು ಸುಮಾರು ಮೂವತ್ತೇಳು ಸಾವಿರದ ಏಳ್ನೂರ ನಲವತ್ತೇಳು ಏಳು ಕೆ ಜಿ ಇದೆ. ಸುಮಾರು ಹದಿನೆಂಟು ಭುಜ ಇದೆ. ಅತಿ ಎತ್ತರವಾದ ವಿಗ್ರಹ ಇದು ಅಂತಲೂ ಹೇಳ್ಬೋದು. ಒಟ್ಟಿನಲ್ಲಿ ಇದು ಚನ್ನಪಟ್ಟಣ ತಾಲೂಕಲ್ಲಿ ತುಂಬ ಫೇಮಸ್ ಆಗಿರೋ ದೇವಸ್ಥಾನ.
ವಸ್ತುಗಳನ್ನು ದಾನ ರೂಪದಲ್ಲಿ ನೀಡಬಹುದಾಗಿದೆ. ಹಾಗೂ ತಮ್ಮ ಶಕ್ತಿ ಅನುಸಾರ ಧನ ಸಹಾಯ ಮಾಡುವವರು ಧನ ಸಹಾಯ ಮಾಡಿ ತಪ್ಪದೆ ರಸೀದಿಯನ್ನು ಪಡೆಯತಕ್ಕದ್ದು.
ಹೋದ ತಕ್ಷಣ ನಿಮಗೆ ಎದುರುಗಡೆ ಒಂದು ಚಿಕ್ಕದಾಗಿರೋ ಚಾಮುಂಡೇಶ್ವರಿ ಮೂರ್ತಿ ಸಿಗತ್ತೆ.
ವಾಹನ ಮಾಲೀಕರು ಮತ್ತು ಚಾಲಕರು ದಯಮಾಡಿ ತಮ್ಮ ವಾಹನಗಳನ್ನು ಸರಿಯಾದ ರೀತಿಯಲ್ಲಿ ಸ್ಥಳದಲ್ಲಿ ಪಾರ್ಕ್ ಮಾಡಬೇಕು.
ಅದು ಕೂಡ ಸಿಂಹವಾಹಿನಿ, ಅಂದರೆ ಅದು ಕೂಡ ಸಿಂಹದ ಮೇಲೆ ಕುಳಿತಿರುವಂಥ ಮೂರ್ತಿನೇ, ಚಾಮುಂಡೇಶ್ವರಿ ಮೂರ್ತಿನೇ.
ಶ್ರೀ ಕ್ಷೇತ್ರದಲ್ಲಿ ನಿತ್ಯ ನಿರಂತರ ಅನ್ನ ದಾಸೋಹ ಕಾರ್ಯ ನಡೆಯುತ್ತಿದ್ದು, ತಪ್ಪದೆ ಎಲ್ಲ ಭಕ್ತಾದಿಗಳು ಅನ್ನ ಪ್ರಸಾದವನ್ನು
ಆದರೆ ಅದು ಮೂರ್ತಿ ಚಿಕ್ಕದಾಗಿದೆ. ಅದ್ರ ಹಿಂದ್ಗಡೆ ದೊಡ್ಡದಾಗಿರುವಂಥ ಚಾಮುಂಡೇಶ್ವರಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದ್ರ ಹಿನ್ನೆಲೆ ಏನು, ಯಾಕೆ ಈ ಕ್ಷೇತ್ರ ಬಂತು ಅಂತ ಮುಂದೆ ಅಲ್ಲಿನ ಅರ್ಚಕರು ಹೇಳ್ತಾರೆ ನೋಡಿ.
ಹ್ಮ್.
ಸಾಮಾನ್ಯ ದಿನಗಳಲ್ಲಿ
ಆ ಮೈ ಮೇಲೆ ಬರ್ತಾರೆ ಅಮ್ಮನವರು.
ಹ್ಮ್.
ರೂಪಾಯಿ ಎರಡು ಸಾವಿರದ ಐನೂರು ಹಾಗೂ ವಿಶೇಷ ದಿನಗಳಾದಂತಹ
ಅವರು ಏನು ಅಪ್ಪಣೆ ಕೊಡ್ತಾರೋ ಅದ್ರ ಪ್ರಕಾರ ನಡೆಯೋದು. ಇಲ್ಲಿ ಬಸಪ್ಪ ಇದ್ದಾರೆ, ಪಾದ ಕೊಡ್ತಾರೆ
ಹ್ಮ್. ಹ್ಮ್.
ಅಮಾವಾಸ್ಯೆ ಹಾಗೂ ಪೌರ್ಣಮಿಗಳಂದು ರೂಪಾಯಿ ಐದು ಸಾವಿರ ರೂಪಾಯಿಗಳನ್ನು
ಬಸಪ್ಪನವರು. ಮತ್ತೆ ಅವರು ಬಸಪ್ಪನವರು ಅಮ್ಮನವ್ರು ಏನು ಹೇಳ್ತಾರೆ ಅವ್ರ ಇದ್ರ ಮೇಲೆ
ಅಲ್ಲ, ಇಷ್ಟು ದೊಡ್ಡ ವಿಗ್ರಹ ಸ್ಥಾಪನೆ ಮಾಡಕ್ ಏನು
ಸಂದಾಯ ಮಾಡಿ ಅನ್ನ ದಾಸೋಹವನ್ನು
ಎಲ್ಲ ಅವ್ರದ್ದು ಹೇಳಿರೋದೇ,
ಕಾರಣ?
ಏರ್ಪಡಿಸಬಹುದು.
ಹೌದು ಹೌದು.
ಅಮ್ಮನವ್ರು ಹೇಳಿರೋದೇನೆ, ಇಂಥ ಜಾಗದಲ್ಲೇ ಮಾಡಬೇಕು, ಪಂಚಲೋಹದಲ್ಲೇ
ಭಕ್ತಾದಿಗಳು
ಇದು ಏನ್
ಮಾಡಬೇಕು,
ದೇವಸ್ಥಾನದ
ಗೊತ್ತಾ, ಇದು
ಹಾ
ಆವರಣದಲ್ಲಿ
ಅಮ್ಮನ ಕೈ ಪ್ರತಿಯೊಂದು
ಇದು ಅದರ ಇಪ್ಪತ್ತು ಇಪ್ಪತ್ತೈದನೇ ವರ್ಷದ ಹಿಂದೆ
ಸೇವೆ ಮಾಡಲು ಸಹಕರಿಸಿ.
ಹಾ
ದೇವಸ್ಥಾನಕ್ಕೆ ಆಗಮಿಸುವ ಭಕ್ತಾದಿಗಳು ಅನ್ನ ದಾಸೋಹ ಭವನದಲ್ಲಿ
ಅವರು ಮಲ್ಲೇಶ್ ಗುರೂಜಿ ಅವರು ಅವ್ರಿಗೆ ಒಂದು ವಿಗ್ರಹ ಸಿಕ್ಕದ ವಿಗ್ರಹ ಸಿಕ್ಕಿತ್ತು.
ಓಕೆ. ಹ್ಮ್
ಕೈಲಾದಷ್ಟು ಸಮಯ ಸ್ವಯಂ ಪ್ರೇರಿತರಾಗಿ ಸೇವೆ ಮಾಡಬಯಸುವವರು
ಅವರು ಆಟ ಆಡ್ಕೊಂಡು ಅವರು ಸ್ಕೂಲ್ಗೆ ಹೋಗುವಾಗ, ಕಾಲೇಜ್ಗೆ ಹೋಗುವಾಗ ಆ
ಹಾ
ಸೇವಾ ಕೌಂಟರ್ನಲ್ಲಿ ಸಂಪರ್ಕಿಸಿ ತಮ್ಮ ಹೆಸರನ್ನು ನೋಂದಾಯಿಸಿ
ಟೈಮಲ್ಲಿ ಅವ್ರಿಗೆ ಸಿಕ್ಕಿ, ಆಗ ಇದು ಮನೆ ದೇವ್ರೆ ಅಂತ
ಅವ್ರ ಮನೆ ದೇವರು.
ಅವ್ರ ಮನೆ ದೇವರು.
ಅವ್ರ ಮನೆ ದೇವ್ರೆ.
ಹ್ಮ್ ಹ್ಮ್
ಆಗ ಅವ್ರಿಗೆ ಏನೋ ಒಂದು ಸ್ವಲ್ಪ ಹುಷಾರಿಲ್ದಂಗೆ ತಪ್ಪಿ,
ರಸ್ತೆಯ ಅಕ್ಕಪಕ್ಕದಲ್ಲಿ
ಹ್ಮ್
ಆಗ ಅವ್ರ ತಂದೆ ತಾಯಿ ಎಲ್ಲ ಕರ್ಕೊಂಡೋಗಿ ತೋರಿಸಿ ಮಾಡಿ ಎಲ್ಲ ಮಾಡಿದ್ಮೇಲೆ, ಆಗ ಒಂದು ದೊಡ್ಡ ಗುರೂಜಿ ಹತ್ರ ಕರ್ಕೊಂಡೋಗಿ ತೋರಿಸಿದ್ಮೇಲೆ, ಇಲ್ಲ ಇಲ್ಲ ಇದು ನಿಮ್ಮ ಮನೆ ದೇವರು, ನಿಮ್ಮ
ವಾಹನ ಸವಾರರು ಹಾಗೂ ಮಾಲೀಕರು ವಾಹನಗಳನ್ನು ನಿಲ್ಲಿಸಿ ಭಕ್ತರಿಗೆ ತೊಂದರೆ ಕೊಡಬಾರದು. ಅಮ್ಮನವರ ದರ್ಶನಕ್ಕೆ
ಓಕೆ, ನೀವು ಪ್ರತಿಷ್ಠಾಪನೆ ಮಾಡ್ಬೇಕು.
ಜಾಗಕ್ಕೆ ಬಂದು ನೆಲೆಯಾಗು ಬಂದವ್ರೆ
ಭಕ್ತಾದಿಗಳು ಸರತಿ ಸಾಲಿನಲ್ಲಿ ನಿಂತು
ಹಾ ಹಾ
ಅಂತ ಹೇಳ್ಬಿಟ್ಟು ಅವ್ರಿಗೆ ಎಲ್ಲ ವಿಚಾರಣೆ ಕೊಟ್ಟು,
ಅಮ್ಮನವರ ದರ್ಶನಕ್ಕೆ ತೆರಳಬಹುದು.
ಹ್ಮ್
ಆಮೇಲೆ ಅವ್ರಿಗೆ ಇಲ್ಲಿ ನಲ್ವತ್ತೆಂಟು ದಿವಸ
ವಾರ್ಷಿಕ ಹಾಗೂ
ಹಾ
ನಮ್ಮ ಗುರುಗಳಿಗೆ, ಮಲ್ಲೇಶ್ ಗುರುಗಳಿಗೆ ನಲವತ್ತು ಇಲ್ಲಿ ಅವರು ಇಲ್ಲಿ ಎಲ್ಲ ಥರದ್ದು ಸಾಮಗ್ರಿಯನ್ನು ನಡೆಸಿ ಇಲ್ಲಿ ಅಮ್ಮ ಅವ್ರಿಗೆ ಮೂವತ್ತೇಳು ಸಾವಿರ ಕೆ ಜಿ ಲೆಕ್ಕದಲ್ಲಿ ಅಮ್ಮ ಅವ್ರಿಗೆ ಇಲ್ಲಿ ಪಂಚಲೋಹದಲ್ಲಿ ಮಾಡಿಸವ್ರೆ.
ಹ್ಞೂ. ಓ. ಹಾಂ ಹಾಂ.
ಈಗ ನೆಕ್ಸ್ಟು ಈಗ ಸಿಂಹ ಮಾಡಿಸ್ತಾರೆ, ಅದು ಹದಿನೆಂಟು ಸಾವಿರ ಕೆ ಜಿ.
ಹಾಂ ಹಾಂ. ಹೌದು.
ಅಂದರೆ ಅದು ಇನ್ನೂ ಮಾಡಿಲ್ಲ. ಈಗ ನೆಕ್ಸ್ಟು ಈಗ ಅದು ಫೈಬರ್, ಅದು ನೆಕ್ಸ್ಟ್ ಅದು ನಲವತ್ತೇನು, ಅದು ನೆಕ್ಸ್ಟು ಅದು ಪಂಚಲೋಹದಲ್ಲಿ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ.
ಇನ್ನೊಂದು ಎರಡು ಮೂರು ತಿಂಗಳೊಳಗಡೆ ಅದು ಸ್ಟಾರ್ಟ್ ಮಾಡ್ತಾರೆ.
ಸ್ಥಾಪನೆ ಮಾಡ್ತಾರೆ. ಹ್ಞೂ.
ಅಂದರೆ ಈಗ ಭಕ್ತಾದಿಗಳು ಏನ್ಗೆ ಏನು ತಿಳಿಸ್ತಾ ಇದೀವಿ ಅಂದರೆ, ನಿಮ್ಮ ನಿಮ್ಮ ಮನೆಗಳಲ್ಲಿ ಏನು ಕಂಚು ಮುಟ್ಟು ಏನಿದೆಯೋ ತಂದ್ಕೊಡಿ, ಮತ್ತು ನಿಮ್ಮ ನಿಮ್ಮ ಕೈಲಾದಷ್ಟು ಧನ ಸಹಾಯ ಮಾಡಿ ಅನ್ನೋ ಲೆಕ್ಕಾಚಾರದಲ್ಲಿ ಕೊಟ್ಟು, ಅಂದರೆ ಇಲ್ಲಿ ಮೇನು ನಮ್ಮ ತಾಯಿಯವರ ಚಾಮುಂಡೇಶ್ವರಿಯವರ ಕಡೆಯಿಂದ ಎಲ್ಲ ಭಕ್ತಾದಿಗಳು ಯಾವುದು ತೊಂದರೆ ಇಲ್ದಂಗೆ ನಡ್ಸ್ಕೊಂಡು ಹೋಗ್ತಾರೆ.
ಸಹಾಯ.
ಇದಕ್ಕೆ ಮಧ್ಯ ನಮ್ಮ ಗುರುಗಳು ಮಲ್ಲೇಶ್ ಗುರುಗಳು ಇದಕ್ಕೆ ಜಾಸ್ತಿ ಯಾವುದು ಒಂದು ಒಂದಕ್ಕೂ ಅದು ಇದು ತೊಂದರೆ ಇಲ್ದಂಗೆ ನಡೆಸ್ತಾವ್ರೆ.
ಗೌಡಗೆರೆಯಲ್ಲಿ ಕಣ್ಮುಂದೆ ನಿಂತಿರುವ ನಾಡಿನ ಅಧಿದೇವತೆ ಹಾಗೂ ವಿಶ್ವದ ಅತಿ ದೊಡ್ಡ ಸ್ವರ್ಣಲೇಪಿತ ಪಂಚಲೋಹ ವಿಗ್ರಹ ಎಂಬ ಖ್ಯಾತಿ ಹೊಂದಿರುವ ತಾಯಿ ಚಾಮುಂಡೇಶ್ವರಿ ದೇವಿಯ ವಿಗ್ರಹಕ್ಕೆ.
ನಾನೇ ಇದ್ದೆ ಅಲ್ಲಿ. ಇಲ್ಲಿ ಬರಕ್ ಹೇಳಿದ್ರೆ ಯಾವ ದೇವಸ್ಥಾನದಲ್ಲಿ?
ನಾವು ದರ್ಶನ ಮುಗಿಸ್ಕೊಂಡು ಅಲ್ಲಿನೇ ಪ್ರಸಾದ ಇಟ್ಟಿರ್ತಾರೆ. ಸೊ ಪ್ರಸಾದ ತಗೊಳ್ಳೋ ತಗೊಳ್ಳೋಣ ಅಂತ ಬಂದ್ವಿ. ಇದು ಪ್ರಸಾದದ ಕೋಣೆ. ಎಲ್ಲ ಅಲ್ಲೇ ತಟ್ಟೆ ಜೋಡಿಸಿರ್ತಾರೆ. ಪ್ರಸಾದ ತಗೊಂಡು ವಾಪಸ್ ಅದೇ ತಟ್ಟೆನ ಅಲ್ಲೇ ತೊಳೆದ್ಬಿಟ್ಟಿಡೋದು. ಈ ಥರ ಒಂದು ಕಲ್ಲಿನ ಬೆಂಚ್ ಹಾಕಿರ್ತಾರೆ. ಆ ಕಲ್ಲಿನ ಬೆಂಚ್ ಮೇಲೆ ಎಲ್ಲರೂ ಸಾಲಾಗಿ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ.
ಎಲ್ಲಿದೆ? ಗೌಡಗೆರೆ.
ಸೊ ಪ್ರಸಾದ ತಿನ್ಕೊಂಡು ವಾಪಸ್ ಊರಿಗೆ ಹೋಗ್ತಾ ಇದ್ದೀವಿ. ಬಾಯ್ ಬಾಯ್.